ಇವತ್ತು ಈ ವಿಡಿಯೋದಲ್ಲಿ ಬೇಬಿ ಆಲೂ ಫ್ರೈನ ಹೇಗೆ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೊಂದು ಬಹಳ ಈಸಿಯಾಗಿ ಮಾಡ್ಬೋದಾದಂಥ ಆಲೂಗಡ್ಡೆ ಫ್ರೈನ ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನು ಮಾಡುವಂಥ ವಿಧಾನಗಳನ್ನ ನೋಡ್ಕೋಣ ಬನ್ನಿ. ಬೇಬಿ ಆಲೂಗಡ್ಡೆನ ಅರ್ಧ ಕೆ ಜಿ ಅಷ್ಟು ಬೇಯಿಸ್ಕೊಂಡು ಚಿಪ್ಪೆ ಸುಲಿದು ಇಟ್ಕೊಂಡಿರುವಂಥದ್ದು. ಎರಡು ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಂ ಸೈಜಿನ ಟೊಮಾಟೋನ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಒಂದು ಟೀ ಸ್ಪೂನ್ ಅಷ್ಟು ಗಾರ್ಲಿಕ್ ಜಿಂಜರ್ ಪೇಸ್ಟು, ಐದು ಮೆಣಸಿನ್ಕಾಯಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಕಾಲ್ ಟೀ ಸ್ಪೂನ್ ಅಷ್ಟು ಇಂಗು, ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅಷ್ಟು ಕಸ್ತೂರಿ ಮೇಥಿ, ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಕಾಲ್ ಟೀ ಸ್ಪೂನ್ ಅಷ್ಟು ಸಾಸಿವೆ, ಐದು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಒಂದು tea spoon Kashmiri chilli powder, ಇಪ್ಪತ್ತು ಎಮ್ ಎಲ್ ಅಷ್ಟು ಅಂದ್ರೆ ನಾಲ್ಕು ಟೀ ಸ್ಪೂನ್ ಅಷ್ಟು ಸಾಸಿವೆ ಎಣ್ಣೆ, ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪೌಡ್ರು, ಅರ್ಧ ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರು, ಒಂದ್ ಇಂಚು ಚಕ್ಕೆ, ಒಂದು ದೊಡ್ಡ ಸೈಜಿನ ಎಲೆನ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಮೊದಲನೇದಾಗಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಈಗ ಬಿಸಿಯಾಗಿದ್ದಾಗಿದೆ. ಬಿಸಿಯಾಗಿದ್ದ ಕೂಡಲೇ ಇಟ್ಕೊಂಡಿದ್ದಂತ ಎಣ್ಣೆನ ಅದಕ್ಕೆ ಸೇರಿಸ್ಕೊಂತ ಇದ್ದೀನಿ. ಸಾಸಿವೆನ ಸೇರಿಸ್ಕೊಂತ ಇರೋದು ಮತ್ತು ಜೀರಿಗೆನ ಕೂಡ ಹೀಗೆ ಹಾಕೊಂತ ಇದ್ದೀನಿ. ಒಂಚೂರದು ಚಟ್ಪಟ ಅನ್ಲಿ. ಇಟ್ಕೊಂಡಿದಂತ ಎಲೆ ಮತ್ತು ಚಕ್ಕೆನ ಸೇರಿಸ್ಕೊಂಡಿದ್ದೀನಿ. ಹಾಕೊಂಡಂತ ಎಲ್ಲಾ ಪದಾರ್ಥಗಳನ್ನು ಒಂಚೂರು ಫ್ಲೇವರ್ ಬಿಟ್ಕೊಂಡ್ಲಿ. ನಿಮ್ಮಲ್ಲಿ ಯಾರಿಗಾದ್ರೂ ಸಾಸಿವೆ ಎಣ್ಣೆ ಇಷ್ಟ ಇಲ್ಲ ಅಂದ್ರೆ ನೀವು ಬೇಕಾದ್ರೆ ನಾರ್ಮಲ್ ಆಗಿ ಅಡಿಗೆ ಎಣ್ಣೆನ ಕೂಡ ಬಳಸ್ಕೊಬೋದು. ಕಟ್ ಮಾಡಿ ಇಟ್ಕೊಂಡಿದ್ದಂತ ಈರುಳ್ಳಿನ ಈಗ ಸೇರಿಸ್ಕೊಂಬೋಣ. ಈರುಳ್ಳಿನ ಚಾಪ್ ಮಾಡ್ಬೇಕಾದ್ರೆ ಈ ರೀತಿ ಬಹಳ ಸಣ್ಣದಾಗೆ ಕಟ್ ಮಾಡ್ಕೊಬೇಕು, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬಾರ್ದು. ಈಗ ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಣ, ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಳ್ಳಿ recipe ನ, ಚೆನ್ನಾಗಿರ್ತದೆ, ಟೇಸ್ಟಿ ಮತ್ತು ಡೆಲಿಷಿಯಸ್ ಆಗಿರುತ್ತೆ. ಒಮ್ಮೆ ಫ್ರೈ ಆಗಿದ ತಕ್ಷಣನೇ ಇದಕ್ಕೆ ಈಗ ಗಾರ್ಲಿಕ್ ಜಿಂಜರ್ ಪೇಸ್ಟ್ನ ಸೇರಿಸ್ಕೊಂಬೋಣ. ಅದೇ ರೀತಿ ಕಟ್ ಮಾಡಿ ಇಟ್ಕೊಂಡಿದಂತ ಚಿಲ್ಲಿನ ಕೂಡ ಸೇರಿಸ್ಕೊಂಡಿರುವಂಥದ್ದು. ಎರಡನ್ನೂ ಸೇರ್ಸಾದ್ಮೇಲೆ ಈಗ ಇದನ್ನು ಕೂಡ ಹಸೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಒಂದು ಟೀ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಸೇರಿಸ್ಕೋಣ. ಈ ರೀತಿ ಸೆಂಟ್ರಲ್ಲಿ ಎಣ್ಣೆ ಸೇರಿಸ್ಕೋದ್ರಿಂದ ನಿಮ್ಗೆ ಹುರ್ಕೊಂತ ಇರುವಂತ ಪದಾರ್ಥಗಳು ಯಾವ್ದನ್ನು ತಳ ಹಿಡಿಯೋದಿಲ್ಲ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟನ್ನ ಉಪ್ಪನ್ನ ಸೇರ್ಸ್ಕೊಂಬೋಣ. ಈಗ ಇಟ್ಕೊಂಡಿದಂತ ಎಲ್ಲ ಸ್ಪೈಸ್ ಮಸಾಲೆಗಳನ್ನ ಸೇರ್ಸ್ಕೊಂತಾರಂತದ್ದು. ಧನಿಯಾ ಪೌಡ್ರು, ಕಾಶ್ಮೀರಿ ಚಿಲ್ಲಿ ಪೌಡ್ರು, ಅರಿಶಿನ ಮೂರನ್ನು ಸೇರ್ಸಾದ್ಮೇಲೆ ಒಂಚೂರು ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಮಸಾಲಾ ಪೌಡ್ರುಗಳ್ದು ಒಂಚೂರು ಹಸೆ ಸ್ಮೆಲ್ಲು ಹೋಗ್ಬಿಡ್ಲಿ. ಒಂದು ಮೂರು ಟೀ ಸ್ಪೂನ್ ಅಷ್ಟನ್ನ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಟೊಮಾಟೊ ಪೇಸ್ಟ್ನ ಸೇರಿಸ್ಕೊಂತ ಇರೋದು. ಆಯಿಲ್ ಸಪ್ರೇಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕೊಂಡಿರಿ, ಯಾಕೆಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಲ್ಲೇ ಉಪ್ಪಿರ್ತಾರೆ. ಬೇಕು ಅಂದ್ರೆ ಆಮೇಲೆ ಕೂಡ ಸೇರಿಸ್ಕೊಬೋದು. ಪೂರ್ತಿಯಾಗಿ ರೀತಿ ಕಲ್ಸ್ಕೊಂಡಾದ್ಮೇಲೆ ಚೆನ್ನಾಗಿ ಟೊಮಾಟೋದು ಕಲರ್ ಚೇಂಜ್ ಆಗ್ಬಿಡ್ಲಿ. ಎಣ್ಣೆ ಸಪ್ರೇಟ್ ಆಗಿದ ತಕ್ಷಣನೇ ಇಟ್ಕೊಂಡಿದಂತ ಮೊಸರನ್ನು ಕೂಡ ಈಗ ಇದಕ್ಕೆ ಸೇರಿಸ್ಕೊಂಬೋಣ. ಆದಷ್ಟು ನಂದಿನಿ ಪದಾರ್ಥಗಳನ್ನೇ ಉಪಯೋಗಿಸ್ಕೊಳ್ಳಿ, ಯಾಕೆಂದ್ರೆ ಕ್ವಾಲಿಟಿ ಮತ್ತು ಹೈಜಿನಿಕ್ ಆಗಿ ಹಾಗೆ ಪ್ರೊಸೆಸಿಂಗ್ ಮಾಡಿರ್ತಾರೆ. ಅದು ಕೂಡ ನಮ್ಮ ಕರ್ನಾಟಕದ ಪ್ರಾಡಕ್ಟ್ ಆಗಿರೋದ್ರಿಂದ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಎಣ್ಣೆ ಸಪ್ರೇಟ್ ಆಗೋವರೆಗೂ ಪೂರ್ತಿಯಾಗಿ ಬಾಯ್ಲ್ ಆಗ್ಲಿ. ಬಾಯ್ಲ್ ಆಗ್ತಾ ಇರೋ ಹಂತದಲ್ಲೇ ಕಸ್ತೂರಿ ಇಂಗನ್ ಕೂಡ ಸೇರ್ಸ್ಕೊಂತಾ ಇದ್ದೀನಿ. ಒಂದು ಕಾಲ್ ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡಿರುವಂತದ್ದು, ಬಿಸಿನೀರ್ನ ಮಿಕ್ಸ್ ಮಾಡ್ಕೊಂಡಿದ ತಕ್ಷಣನೇ ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಕೋಣ. ಲಿಡ್ನಾಗ ಓಪನ್ ಮಾಡ್ಕೋಣ.
ಆಯಿಲು ಪೂರ್ತಿಯಾಗಿ ಸಪ್ರೇಟ್ ಆಗಿದೆ. ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಂಥ ಆಲೂಗಡ್ಡೆಗಳನ್ನ ಸೇರಿಸ್ಕೊಂಬೋಣ. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಸುಮಾರು ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲೋ ಇಲ್ಲ ಮೀಡಿಯಂ ಫ್ಲೇಮ್ನಲ್ಲೋ ಇಟ್ಕೊಳ್ಳೋಣ. ಅದ್ರ ಕೂಡ ಲಿಡ್ ಕ್ಲೋಸ್ ಮಾಡ್ಕೊಂಡು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಈಗ ಲಿಡ್ನ ಓಪನ್ ಮಾಡ್ಕೋಣ. ಆಯಿಲ್ ಎಲ್ಲ ಪೂರ್ತಿಯಾಗಿ ಸಪ್ರೇಟ್ ಆಗಿದೆ. ಈಗ ಇದರಲ್ಲಿರುವಂಥ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನೀರಿನ ಪ್ರಮಾಣ ಎಲ್ಲ ಸ್ವಲ್ಪ ಡ್ರೈ ಆಗಲಿ, ಅದಕ್ಕೋಸ್ಕರನೇ ಒಂದು ಫ್ಲೇಮ್ನ ಒಂದು ಚೂರು ಮೀಡಿಯಂನಲ್ಲಿ ಇಟ್ಕೊಂಡು ಇದಕ್ಕೆ ಈಗ ಒಂದು ಕ್ಯೂಬ್ ಅಷ್ಟು ನಾನು ಬಟರ್ನ ಸೇರಿಸ್ಕೊಂತ ಇರುವಂಥದ್ದು. ನಿಮಗೆ ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದ್ರೆ ಹಾಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡ್ಕೊಬೋದು. ಅರ್ಧ ಟೀ ಸ್ಪೂನ್ ಅಷ್ಟನ್ನ ಕಸ್ತೂರಿ ಮೇಥಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಇದು ಬಾಯ್ಲ್ ಆಗಲಿ. ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಕೊತ್ತಂಬರಿನ ಕೂಡ ಈಗ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಆಗಿದೆ ಅನ್ನೋದನ್ನ ಚೆಕ್ ಮಾಡ್ಕೋಣ, ಬೇಕಾದ್ರೆ ಸೇರಿಸ್ಕೊಬೋದು. ಉಪ್ಪು ಪರ್ಫೆಕ್ಟ್ ಆಗೇ ಇದೆ. ವಾಟರ್ ಎಲ್ಲ ಡ್ರೈ ಆಗಿದ್ದಾಯ್ತು. ಟರ್ನ್ ಆಫ್ ಮಾಡ್ಕೊಂತಾ ಇದ್ದೀನಿ. ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಬಹಳ ಬಿಸಿ ಇರ್ತದೆ, ಅದರಲ್ಲೇ ಸುಮಾರು ಒಂದು ಹತ್ತು ನಿಮಿಷ ಇದೇ ರೀತಿ ಇರಲಿ. ಮಸಾಲೆ ಎಲ್ಲ ಪೂರ್ತಿಯಾಗಿ ಸೆಟ್ ಆಗ್ತದೆ. ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಇಟ್ಕೊಂತೀನಿ. ಇದು ಟೇಸ್ಟ್ ಆಗಿತ್ತು ಅನ್ನೋದನ್ನ ನಾನು ನಿಮಗೆ ತಿಳಿಸಿ ಹೇಳ್ತೀನಿ. ಬಹಳ ಸಿಂಪಲ್ ಆಗಿ ಬಹಳ ಈಸಿಯಾಗಿ ಮಾಡ್ಬೋದಾದಂಥ ಉಪ್ಪು ಖಾರ ಹುಳಿ ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಆಗಿದೆ. ಮತ್ತು ಹಾಕ್ದಂಥ ಬಟರು ಅದಕ್ಕೊಂದು ಕ್ರೀಮಿ ಫ್ಲೇವರ್ ಕೊಟ್ಟಿದೆ. ಪ್ರತಿಯೊಬ್ಬರು ಅನ್ನಕ್ಕೆ ಹಾಕಿರ್ಬೋದು, ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಒಳ್ನಾಫೆ ಬೆಸ್ಟ್ ಕಾಂಬಿನೇಷನ್ನು. ಮತ್ತೊಂದು ಸರಿ ಟ್ರೈ ಮಾಡ್ತಾ ಇದ್ದೀನಿ, ಎಲ್ಲರೂ ಟ್ರೈ ಮಾಡಿ, ಮಸ್ಟ್ ಆ್ಯಂಡ್ ಟ್ರೈ. ನೋಡಿದ್ರಲ್ಲ, ನೀವು ಕೂಡ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಗ್ಬೇಡಿ ಅಂತ ಹೇಳ್ತಾ, ಭಾಳ ಸುಲಭವಾಗಿ ಮಾಡ್ಬೋದಾದಂಥ ಆಲೂ ಫ್ರೈನ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಮತ್ತೆ ಹೇಗಿತ್ತು ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದು ಮರ್ತೋಗ್ಬೇಡಿ ಅಂತ ಹೇಳ್ತಾ, ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.